ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ ವೀಕ್ಷಕರೇ. ನೀವು ಈ ವಿಡಿಯೋವನ್ನು ನೋಡ್ತಿದ್ರೆ ಅದು ಆಶ್ಚರ್ಯ ಏನಿಲ್ಲ. ಏಕೆಂದರೆ ಡಿಸೆಂಬರ್ 17ರ ನಂತರ ಕುಂಭ ರಾಶಿಯವರ ಜೀವನದಲ್ಲಿ ನಡೆಯಲಿರುವ ಒಂದು ಅಚ್ಚರಿ ಘಟನೆಯ ಸಂದೇಶ ಇದಾಗಿರುತ್ತೆ. ಹೊಸ ಹೊಸ ಘಟನೆಗಳು, ತಿರುವುಗಳುಳ್ಳ ಸಂದೇಶಗಳು ನಿಮಗೆ ಸಿಗ್ತಾ ಹೋಗುತ್ತೆ ಡಿಸೆಂಬರ್ 17ರ ನಂತರ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಿದ್ರ ಕೊನೆಯವರೆಗೂ ನೀವು ನೋಡಿದಾಗ ಮಾತ್ರ ಅರ್ಥವಾಗುತ್ತೆ. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದುವರೆಗೆ ನೀವು ಅನುಭವಿಸಿದ ಕಷ್ಟಗಳು, ಗೊಂದಲಗಳು, ನಿರೀಕ್ಷೆ ಮುರಿದ ಕ್ಷಣಗಳು ಇವೆಲ್ಲಕ್ಕೂ ಈಗ ಉತ್ತರ ಸಿಗುವ ಸಮಯ ಬಂದಿದೆ. ಹೌದು ವೀಕ್ಷಕರೇ, ಕುಂಭ ರಾಶಿಯವರು ಡಿಸೆಂಬರ್ 17ರ ನಂತರ ಒಬ್ಬ ವಿಶೇಷ ವ್ಯಕ್ತಿ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡ್ತಾನೆ. ಆ ವ್ಯಕ್ತಿಯ ಆಗಮನ ನಿಮ್ಮ ಬದುಕಿನ ದಿಕ್ಕನ್ನೇ ತಿರುಗಿಸುವಷ್ಟು ಶಕ್ತಿಶಾಲಿಯಾಗಿರುತ್ತೆ. ಹಲವಾರು ವಿಷಯಗಳಲ್ಲಿ ನಿಮ್ಮ ಬದುಕು ಒಂದು ತಿರುವನ್ನ ಪಡ್ಕೊಳ್ತಾ ಹೋಗುತ್ತೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರೋದ್ರಿಂದ ಅಸಾಧ್ಯವೆನಿಸಿದ ಕೆಲಸಗಳು ಸುಲಭವಾಗುತ್ತೆ, ಮುಚ್ಚಿದ ಬಾಗಿಲುಗಳು ತಾನೇ ತೆರೆಯುತ್ತೆ. ನಿಮ್ಮೊಳಗಿನ ಶಕ್ತಿಯನ್ನ ನೀವು ಮೊದಲ ಬಾರಿ ನಿಜವಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ತೀರಾ. ದೇವರು ನಿಮ್ಮ ಬದುಕಿಗೆ ಕಳುಹಿಸಿದ ಒಂದು ಸಂದೇಶ ಅಂತ ಹೇಳ್ಬೋದು. ಕುಂಭ ರಾಶಿಯವರು ಸಹಜವಾಗಿ ವಿಭಿನ್ನ ಚಿಂತನೆಯನ್ನು ಹೊಂದಿರ್ತಾರೆ. ಎಲ್ಲರಂತೆ ಯೋಚನೆ ಮಾಡೋದಿಲ್ಲ, ಎಲ್ಲರಂತೆ ಬದುಕೋದಿಲ್ಲ. ಸಮಾಜಕ್ಕಾಗಿ, ಇತರರ ಒಳಿತಿಗಾಗಿ ಬದುಕುವ ಮನಸ್ಸು ನಿಮ್ಮದು. ಆದರೆ ಇದೇ ಗುಣವೇ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನ ಒಂಟಿತನಕ್ಕೆ ತಳ್ಳಿರಬಹುದು. ನೀವು ಎಲ್ಲರಿಗೂ ಒಳ್ಳೆಯದು ಮಾಡಿದ್ರೂ ಕೂಡ ನಿಮಗೆ ಬಂದಾಗ ನಿಲ್ಲುವವರು ಕಡಿಮೆ. ಮನಸ್ಸಿನಲ್ಲಿ ಸಾವಿರ ಕನಸುಗಳು ಇದ್ದರೂ ಅವುಗಳನ್ನ ಕಾರ್ಯರೂಪಕ್ಕೆ ತರಲು ದಾರಿ ಕಾಣದೆ ಕತ್ತಲಲ್ಲಿ ನಡೆಯುವಂತೆ ನಿಮಗೆ ಅನಿಸಿರ್ಬೋದು. ಆದರೆ ಈಗ ಕಾಲ ಬದಲಾಗ್ತಾ ಇದೆ. ಡಿಸೆಂಬರ್ 17ರ ನಂತರದ ಸಮಯ ಕುಂಭ ರಾಶಿಯವರ ಪಾಲಿಗೆ ಹೊಸ ಅಧ್ಯಾಯದ ಆರಂಭ. ಒಬ್ಬ ವ್ಯಕ್ತಿಯ ಮೂಲಕ ನಿಮ್ಮ ಜೀವನಕ್ಕೆ ಅದು ಬರ್ತಾ ಇರ್ತಕ್ಕಂಥದ್ದು. ಈ ವ್ಯಕ್ತಿ ನಿಮ್ಮ ಮನಸ್ಸಿನ ಭಾರವನ್ನ ಹಗುರಗೊಳಿಸ್ತಾನೆ. ನಿಮ್ಮ ಅತಿಯಾದ ಯೋಚನೆಗಳಿಗೆ ಬ್ರೇಕ್ ಹಾಕಬಹುದು. ನಿದ್ದೆ ಕದ್ದ ಒತ್ತಡಕ್ಕೆ ಮುಕ್ತಿ ಕೊಡ್ತಾನೆ. ಇದುವರೆಗೆ ಯಾರು ನಿಮ್ಮನ್ನ ಅರ್ಥ ಮಾಡಿಕೊಳ್ಳದೆ ದೂರ ಸರಿದರೋ ಅವರೇ ಈಗ ನಿಮ್ಮ ಬುದ್ಧಿವಂತಿಕೆಯನ್ನು ಮೆಚ್ಚುವ ಸಮಯ ಬರ್ತಾ ಇದೆ. ಈ ವ್ಯಕ್ತಿ ನಿಮ್ಮ ಪಾಲಿಗೆ ಕೇವಲ ಸ್ನೇಹಿತನಲ್ಲ, ಮಾರ್ಗದರ್ಶಕ, ಬೆಂಬಲ, ಶಕ್ತಿ ಎಲ್ಲವೂ ಆಗಿರ್ತಾನೆ. ಕುಂಭ ರಾಶಿಯವರು ಸಾಮಾನ್ಯವಾಗಿ ತಮ್ಮದೇ ಲೋಕದಲ್ಲಿ ಇರಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಈ ವ್ಯಕ್ತಿ ನಿಮ್ಮನ್ನ ಜಗತ್ತಿನ ಮುಂದೆ ತರ್ತಾನೆ. ನಿಮ್ಮ ಐಡಿಯಾಗಳಿಗೆ ಒಂದು ವೇದಿಕೆಯನ್ನು ಕೊಡ್ತಾನೆ. ನಿಮ್ಮ ಹೆಸರನ್ನ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡ್ತಾರೆ. ಡಿಸೆಂಬರ್ 17ರ ನಂತರ ನಿಮ್ಮ ಗುರಿಗಳು ಸ್ಪಷ್ಟವಾಗ್ತಾ ಹೋಗುತ್ತೆ, ಗೊಂದಲಗಳು ಕರಗುತ್ತೆ. ನಾನು ಏನ್ ಮಾಡಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಕುಂಭರಾಶಿಯವರಿಗೆ ಸಿಗ್ತಾ ಹೋಗುತ್ತೆ. ಇದು ಪವಾಡ ಅಲ್ಲ ಅಂದ್ರೆ ಇನ್ನೇನ್ ಹೇಳಿ. ಈ ವ್ಯಕ್ತಿ ಯಾರು ಅಂತ ಕೇಳ್ತೀರಾ? ಜ್ಯೋತಿಷ್ಯದ ಪ್ರಕಾರ ಕುಂಭರಾಶಿಯವರು ಬೌದ್ಧಿಕ ಸಂಬಂಧಗಳನ್ನು ಇಷ್ಟಪಡ್ತಾರೆ. ಹಾಗಾಗಿ ಈ ವ್ಯಕ್ತಿ ಬುದ್ಧಿವಂತ, ಆಧುನಿಕ ಚಿಂತನೆಯ, ನಿಮ್ಮ ಸ್ವಾತಂತ್ರ್ಯವನ್ನ ಗೌರವಿಸುವ ವ್ಯಕ್ತಿಯಾಗಿರ್ತಾರೆ. ಅವರು ನಿಮ್ಮ ರೆಕ್ಕೆಗಳನ್ನ ಕತ್ತರಿಸುವರಲ್ಲ, ನಿಮ್ಮನ್ನ ಹಾರಲಿಕ್ಕೆ ಪ್ರೇರೇಪಣೆಯನ್ನ ಕೊಡ್ತಾರೆ. ಕೆಲವರಿಗೆ ಈ ವ್ಯಕ್ತಿ ಹಳೆಯ ಸ್ನೇಹಿತನಾಗಿ, ಕೆಲಸದ ಜಾಗದಲ್ಲಿ ಹೊಸ ಪರಿಚಯವಾಗಿ ಅಥವಾ ಸೋಷಿಯಲ್ ಮೀಡಿಯಾ ಮೂಲಕವೂ ಕೂಡ ಬರಬಹುದು. ವೃತ್ತಿ ಜೀವನದಲ್ಲಿ ನೀವು ಇಷ್ಟು ದಿನ ಸಿಲುಕಿಕೊಂಡಿದ್ದಂತೆ ಅನಿಸಿರ್ಬೋದು. ನಿಮ್ಮ ಪ್ರತಿಭೆಗೆ ಬೆಲೆ ಸಿಗದೆ ಒಂದೇ ಕೆಲಸ, ಒಂದೇ ಚಕ್ರದಲ್ಲಿ ಸುತ್ತುತ್ತಾ ಇರಬಹುದು. ಆದರೆ ಈ ವ್ಯಕ್ತಿ ಬಂದ ಮೇಲೆ ಹೊಸ ಅವಕಾಶಗಳು, ಸಂಬಳ ಹೆಚ್ಚಳ, ಪ್ರೋತ್ಸಾಹ, ಅಂತಾರಾಷ್ಟ್ರೀಯ ಸಂಪರ್ಕಗಳು ಕೂಡ ಸಾಧ್ಯ ಆಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಿರೋರಿಗೆ ಡಿಜಿಟಲ್ ಮಾರ್ಕೆಟಿಂಗ್, ಹೊಸ ಐಡಿಯಾ, ಹೊಸ ಪಾಲುದಾರಿಕೆ ಎಲ್ಲಕ್ಕೂ ಈ ವ್ಯಕ್ತಿಯೇ ನಿಮಗೆ ಕೀಲಿಕೈಯಾಗಿರ್ತಾನೆ. ಆರ್ಥಿಕವಾಗಿ ನೀವು ಉದಾರಿಗಳು. ಬಂದ ಹಣ ಉಳಿಸಿಕೊಳ್ಳುವುದಕ್ಕಿಂತ ಇತರರಿಗೆ ಕೊಡುವ ಮನಸ್ಸು ಹೆಚ್ಚು. ಆದರೆ ಈ ವ್ಯಕ್ತಿ ನಿಮ್ಮ ಬದುಕಿಗೆ ಬಂದಾಗ ಹಣದ ಮೌಲ್ಯ, ಭವಿಷ್ಯದ ಭದ್ರತೆ, ಹೊಸ ಆದಾಯ ಮೂಲಗಳನ್ನ ಕಲಿಸ್ತಾರೆ. ಒಂದೇ ಆದಾಯಕ್ಕೆ ಸೀಮಿತವಾಗಿದ್ದ ನೀವು ಬಹು ಆದಾಯದ ದಾರಿಗೆ ಕಾಲಿಡ್ತೀರಾ. ಕುಟುಂಬ ಜೀವನದಲ್ಲಿ ನೀವು ಸ್ವಲ್ಪ ದೂರ ಉಳಿದಿರಬಹುದು. ಸ್ವಾತಂತ್ರ್ಯ ಮುಖ್ಯ ಅನ್ನೋ ಕಾರಣಕ್ಕೆ ಜವಾಬ್ದಾರಿಯಿಂದ ಓಡಿರ್ಬೋದು. ಆದರೆ ಈ ವ್ಯಕ್ತಿ ಕುಟುಂಬ ಮತ್ತು ಸ್ವಾತಂತ್ರ್ಯ ಎರಡೂ ಒಂದೇ ಜೊತೆ ಸಾಗಬಹುದು ಅನ್ನೋದನ್ನ ನಿಮಗೆ ತೋರಿಸ್ತಾರೆ. ಮನೆಯಲ್ಲಿ ಶಾಂತಿ, ಪ್ರೀತಿ, ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಅವಿವಾಹಿತರಿಗೆ ಮನಸ್ಸಿಗೆ ಹೊಂದುವ ಸಂಗಾತಿಯ ಸೂಚನೆ ಕೂಡ ಈ ವ್ಯಕ್ತಿಯಿಂದ ನಿಮಗೆ ಬರಬಹುದು. ಆದರೆ ವೀಕ್ಷಕರೇ, ಒಂದು ಎಚ್ಚರಿಕೆ ಇದೆ. ಈ ವ್ಯಕ್ತಿ ನಿಮ್ಮ ಬದುಕಿಗೆ ಬಂದಾಗ ನನಗೆ ಯಾರ ಸಹಾಯವೂ ಬೇಡ ಅನ್ನೋ ಅಹಂಕಾರ ನೀವು ಬಿಟ್ಬಿಡ್ಬೇಕು. ಕುಂಭ ರಾಶಿಯವರಿಗೆ ಈ ಅಹಂಕಾರದಿಂದಲೇ ಇಷ್ಟು ದಿನ ನೀವು ಕಷ್ಟಪಡ್ತಿರ್ತಕ್ಕಂಥದ್ದು. ಭಾವನೆಗಳನ್ನ ಒಪ್ಪಿಕೊಳ್ಳಿ, ಎಕ್ಸ್ಪ್ರೆಸಿವ್ ಆಗಿ ನಿಮಗೆ ಕಷ್ಟ ಸುಖ ಏನಿದೆಯೋ ಅದನ್ನ ಇನ್ನೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳಿ. ಸಲಹೆಯನ್ನ ನೀವು ತಿರಸ್ಕರಿಸಬಾರದು. ಇವರು ನಿಮ್ಮನ್ನ ಬಳಸ್ಕೊಳ್ಳಲು ಅಲ್ಲ, ನಿಮ್ಮನ್ನ ಮೇಲೆತ್ತಲು ಬರ್ತಾರೆ. ಅಂತಿಮವಾಗಿ ಹೇಳಬೇಕಾದ್ರೆ ಡಿಸೆಂಬರ್ 17 ಕುಂಭರಾಶಿಯವರ ಪಾಲಿಗೆ ಒಂದು ತಿರುವಿನ ದಿನ. ಶನಿದೇವರ ಅನುಗ್ರಹ, ದೈವದ ಕೈ ಮತ್ತು ಆ ವಿಶೇಷ ವ್ಯಕ್ತಿಯ ಆಗಮನ ಇವೆಲ್ಲ ಸೇರಿ ನಿಮ್ಮ ಬದುಕನ್ನ ಹೊಸ ದಿಕ್ಕಿಗೆ ಕರೆದೊಯ್ಯುತ್ತೆ. ನಿಮ್ಮ ಕನಸುಗಳು ಇನ್ನು ಕನಸಾಗಿ ಉಳಿಯುವುದಿಲ್ಲ. ನಿಮ್ಮ ವಿಶಿಷ್ಟತೆಗೆ ಜಗತ್ತು ಮನ್ನಣೆ ಕೊಡುತ್ತೆ. ವೀಕ್ಷಕರೇ, ಈ ಒಂದು ವಿಡಿಯೋನ ವೀಕ್ಷಣೆ ಮಾಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ಕೊನೆಯದಾಗಿ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಬದುಕಿಗೆ ಬರಲಿರುವ ಹೊಸ ಬೆಳಕಿನ ಸಂದೇಶಗಳನ್ನ ತಪ್ಪಿಸ್ಕೊಳ್ಬೇಡಿ, ಒಪ್ಪಿಕೊಳ್ಳಿ, ಮುನ್ನುಗ್ಗಿ ಅಂತ ಹೇಳ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮುಂಚಿತವಾಗಿ ಕುಂಭ ರಾಶಿಯವರಿಗೆ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.